Hello.
Hello
Wow, such a beautiful and a vibrant color saree.
ಅಲ್ಲ, ತುಂಬಾ ಚೆನ್ನಾಗಿದೆ ಇದು.
And look at the pattern.
Actually ಜಾಲ್ ಪ್ಯಾಟರ್ನ್ ಸಾರಿ.
ಹಾಂ, ಅಬ್ಸಲ್ಯೂಟ್ಲಿ.
ಇದನ್ನ ನಾವು ಮುಂಚೆ ಒಂದು ಬೇಜ್ ಕಲರ್ ಅಲ್ಲಿ ಮಾಡ್ಸಿದ್ವಿ, ನೆನಪಿದ್ಯಾ ಸಂಧ್ಯಾ?
ಹೌದು ಹೌದು ಹೌದು.
ಅದಂತೂ ಸೂಪರ್ ಡೂಪರ್ ಹಿಟ್ಟು. ಇದು ತುಂಬಾ ಚೆನ್ನಾಗಿರುತ್ತೆ, ಜಾಲ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಸೊ ಹಾಗೆ ಇದು ನೋಡಿ, ಪಲ್ಲು ಬರುತ್ತೆ ನೋಡಿ, ಈ ರೀತಿ ಬುಟ್ಟ blouse, ಬುಟ್ಟ ಬ್ಲೌಸ್, ಕಂಪ್ಲೀಟ್ಲಿ ಬುಟ್ಟ ಬ್ಲೌಸ್ ಬರುತ್ತೆ.
ಪಲ್ಲು. And the blouse is brocade blouse. Yes, ಚೆನ್ನಾಗಿದೆ.
ಸೂಪರ್ ಆಗಿದೆ ಸಾರಿ ಅಂತೂ.
ಎಸ್, ಕ್ರೇಪ್ ಫ್ಯಾಬ್ರಿಕ್ ಆಗಿರುತ್ತೆ.
ಹೌದು, ಒಂದ್ ನಿಮಿಷ. ನೆಕ್ಸ್ಟ್ ಟೈಮ್ ಜಾಲ್ ಪ್ಯಾಟರ್ನ್ ಅಲ್ಲಿ ಗೋಲ್ಡ್ ವಿತ್ ಸಿಲ್ವರ್ ಇತ್ತು. ಅದ್ರ ಪ್ರೈಸ್ ಬಂದು ಟೂ ತೌಸಂಡ್ ನೈನ್ ಫಿಫ್ಟಿ ಇತ್ತು. ಬಟ್ ಇದ್ರ ಪ್ರೈಸ್ ಬಂದು ಟೂ ತೌಸಂಡ್ ಏಯ್ಟ್ ಫಿಫ್ಟಿ ಆಯ್ತಾ?
ಹೌದು,
ಸೊ ತುಂಬಾ ಚೆನ್ನಾಗಿದೆ. ಹೇಗೆ ಹೇಳುತ್ತೋ ಹಾಗೆ ಕೇಳ್ತೀರ ಈ ಸ್ಯಾರಿ ನೋಡಿ, ಸ್ಲಿಮ್ ಫಿಟ್ ಕಾಣುತ್ತೆ, ತುಂಬಾ easy to Drape, ಚೆನ್ನಾಗಿದೆ ಸ್ಯಾರೀಸ್ ಆಯ್ತಾ?
ಅಬ್ಸಲ್ಯೂಟ್ಲಿ. ತುಂಬ ಚ ಹ್ಞೂ very easy to drape. Yes,
So price two thousand eight fifty rupees, free shipping ಆಯ್ತಾ?
okay okay.
ಯಾವ್ಯಾವ ಕಲರ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ಹಾಗೆ ಒಂದು ಮೈ ಮೇಲೆ ಹಾಕ್ತೀನಿ, because ನಿಮ್ಗೊಂದು ಐಡಿಯಾ ಸಿಕ್ಬಿಡತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ
ನೋಡಿ ಈ ಕಲರ್ ನೋಡಿ ಹೇಗಿದೆ ಅಂತ. Look at the colour.
yes, Barbie pink.
Yes, actually ಇನ್ನೂ ಒಂದಷ್ಟು ನಮ್ಮ ಹತ್ರ ಪೀಸಸ್ ಇತ್ತು, ಬಟ್ ಖಾಲಿ ಆಗಿದೆ, ಎಲ್ಲ ಸೋಲ್ಡ್ ಔಟ್ ಆಗಿ ಉಳಿದಿರೋ ಪೀಸ್ ಅಷ್ಟೇ ಇದು.
ಎಲ್ಲ ಸೋಲ್ಡ್ ಔಟ್ ಆಗೋಗಿದೆ. ಹ್ಞೂ ಎಸ್.
ಸೊ ಎಲ್ಲದರಲ್ಲೂ ಒಂದೊಂದು ಕಲರ್ ಇದೆ. ಬಟ್ ಇದರಲ್ಲಿ ಬ್ಲಡ್ ರೆಡ್ ಖಾಲಿ ಆಗಿದೆ, ಇನ್ನೊಂಥರ ಚೆರಿ ರೆಡ್ ಇತ್ತು, ಅದು ಖಾಲಿ ಆಗಿದೆ.
ಹ್ಞೂ
ಸೊ ಇರೋಷ್ಟು ಕಲರ್ ಒಂದೊಂದೇ ಪೀಸ್ ಇರೋದು ನನ್ನ ಹತ್ರ ಈಗ ಆಯ್ತಾ?
ಎಸ್, ಕರೆಕ್ಟ್.
ಸೊ ಸೂಪರ್ ಆಗಿದೆ. ಸೊ ಇದು ನೋಡಿ ಹೆಂಗಿದೆ colour, Purple colour ಸಕ್ಕತ್ತಾಗಿ ಕಾಣಿಸುತ್ತೆ.
Purple colour.
ಆಕ್ಚುಲಿ ವೇರ್ ಮಾಡೋದ್ರಂತೂ ಬ್ಯೂಟಿಫುಲ್ ಲುಕ್ ಕೊಡ್ತಿದೆ ಅಲ್ಲ?
ಹ್ಞೂ ಎಸ್, ಟ್ರೂ.
ಇದಕ್ಕೆ ರೆಡ್ ಕಲರ್ ಬ್ಲೌಸ್ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಫಸ್ಟ್ ಅಲ್ಲಿ ನೀವು ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಅಪೋಸಿಟ್ ಕಲರ್ ಯಾವುದೇ ಬ್ಲೌಸ್ ಹಾಕಿದ್ರು ಚೆನ್ನಾಗಿರುತ್ತೆ.
S,
Look at the colours ಅಂತೀಯಮ್ಮ, ತುಂಬಾ ಅಂದ್ರೆ excellent ಆಗಿದೆ ಈ ಕಲರ್ ಅಂತೂ,
ತುಂಬ ಚೆನ್ನಾಗಿದೆ. Sky blue colour, very nice.
ತುಂಬಾ ಚೆನ್ನಾಗಿದೆ ಅಲ್ಲ?
Yes, ಎಲ್ಲ ಸ್ಯಾರಿನೂ ಅಷ್ಟೇ ಚೆನ್ನಾಗಿ ಕಾಣ್ತಾ ಇದೆ.
ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಈ ಕಲರ್ಸ್ ಏನಿದೆ ಕಾಂಬಿನೇಷನ್ಸ್ ಎಲ್ಲಾನು ನಾಲ್ಕ್ ನಾಲ್ಕು ಸೆಟ್ ಇದ್ದಿತ್ತು ನಮ್ಮ ಹತ್ರ.
ಎಲ್ಲ ಖಾಲಿ ಆಗೋಯ್ತು ಹಬ್ಬದ ಟೈಮ್.
ಹೌದು, ಒಂದ್ ಸೆಟ್ ನ ಮೇಲ್ಗಡೆ ಗೋಡನಲ್ಲಿ ಇಟ್ಕೊಂಡಿದ್ದೆ, ಅದಕ್ಕೆ ಒಂದ್ ಸೆಟ್ ಉಳಿದಿದೆ.
Yes
Look at the colour, Rani pink.
yes
ನಮ್ ರಾಣಿ ಅಂತೂ ಎಲ್ಲೋದ್ರೂ ಚೆನ್ನಾಗಿ ಕಾಣ್ತಾರೆ, ನಿಜನಾ ಸುಳ್ಳ?
yes, correct.
ರಾಣಿ Colour ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ.
ಎಲ್ಲ ಕಡೆ ಟ್ರೂ.
ಇದಕ್ಕೆ ಬ್ಲೌಸ್ ಬರುತ್ತೆ.
ಹ್ಞೂ ವಾವ್, wine colour.
ಹೆಂಗಿದೆ? It's not wine ಮಾ, ರುದ್ರಾಕ್ಷ ಕಲರ್ ಅನ್ಬೇಕು, ಗೊತ್ತಾಯ್ತಾ?
ಓಕೆ, ರುದ್ರಾಕ್ಷ ಹೂವಿನ ಕಲರ್ ಅನ್ ಅಂತೆ ಅಂತೆ.
ಎಸ್ ಅಂತ ಏನು, ಹೌದು, ಗೊತ್ತಾಯ್ತಾ?
<laughs> ಓಕೆ, ಎಸ್, ಓಕೆ.
ಸಕ್ಕತ್ತಾಗಿದೆ ಇದಂತೂ, ಎಕ್ಸಲೆಂಟ್ ಕಾಂಬಿನೇಷನ್. ರುದ್ರಾಕ್ಷ ಹೂ ಕಲರ್, ವೈನ್ ಇನ್ನೊಂಚೂರು ಬೇರೆ ಕಲರ್ ಬರುತ್ತೆ, ಮಿಕ್ಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಇದು ಎಕ್ಸಾಕ್ಟ್ ರುದ್ರಾಕ್ಷ ಹೂ ಇರುತ್ತಲ್ಲ, ಎಕ್ಸಾಕ್ಟ್ ಸೇಮ್ ಕಲರ್.
ಹ್ಞೂ
ಸೊ ಸೆರಗಿ ರೀತಿ ಬರುತ್ತೆ, ಆಸ್ ಯೂಶುವಲ್ ಬ್ಲೌಸ್ ಬರುತ್ತೆ. ಬ್ಲೌಸ್ ನೀವು ಕೆಳಗಡೆ ನೋಡ್ತಾ ಇರ್ಬೋದು, ಈ ರೀತಿ ಸಣ್ಣ ಸಣ್ಣ ಬುಟ್ಟಗಳಿರುವಂತಹ ಬ್ಲೌಸ್.
ಥೌಸಂಡ್ ಬುಟ್ಟ ಬ್ಲೌಸ್ ಥರ. ಎಸ್, Yes, look at the beauty.
Look at the beautiful colour.
Colour. Yes.
ಇದು Wine colour, ಗೊತ್ತಾಯ್ತಾ?
Yes, correct, correct.
ಇದು ಇದು ಆಕ್ಚುಲಿ ಬೇಕಾಗಿರೋದು.
Okay ಅಮ್ಮ, ಓಕೆ ಓಕೆ ಡನ್.
ಗೊತ್ತಾಯ್ತಾ ತಪ್ಪು ಅಂತ ನಿಮ್ದು?
ಯಾ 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 ನಾನು usually okay wine colour.
That is rudraksha who colour, this is wine colour. Select.
Sorry ಎಲ್ರಿಗೂ, I made a mistake.
ಹಾ ಹಾ
I apo I am apologising. <laughs>
ನೋಡಿ, ಇದು ಬಂದು ಸೆರಗ್ ಬರುತ್ತೆ as usual blouse.
ಸರಿ ಬರ್. Yes, nice. Wow.
Look at the colour,
Yes, chocolate brown colour, beautiful colour.
beautiful colour combination,
Okay, the next colour is beautiful pista green.
beautiful pista green colour. ನೋಡಿ, ನಾನು ಎರಡು ಕಲರ್ ತೋರಿಸ್ತೀನಿ ಗ್ರೀನ್ ಅಲ್ಲಿ. ಇಂಗ್ಲಿಷ್ ಗ್ರೀನ್ ಒಂದು, ಪಿಸ್ತಾ ಗ್ರೀನ್ ಒಂದು.
ಹ್ಞೂ ಹ್ಞೂ ಹೌದು, ಒಂದೊಂದೇ ಕಲರ್ ಇದೆ.
ಎರಡೂ ನಾನು ಹಿಂಗೆ ಹಿಡಿದು ತೋರಿಸ್ತೀನಿ.
ಎಸ್,
ಜಸ್ಟ್ ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದು ಹಾಗೆ ವಾಟ್ಸಪ್ ಮಾಡಿ.
Price
cash on delivery ಇರೋದಿಲ್ಲ ಸ್ನೇಹಿತರೆ, ಮೊದಲೇ ಹೇಳ್ತಾ ಇದ್ದೀನಿ. Price two thousand eight hundred and fifty rupees, free shipping ಇರುತ್ತೆ.
ಎಸ್,
ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇತ್ತು ಅಂದರೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ ಹೊರಗಡೆ ಕಂಟ್ರೀಸ್ಗಾದರೆ. ಸೊ ನೋಡಿದ್ರಿ ಅಲ್ವಾ, ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ತೊಗೊಂಡು ಬಂದಿದ್ದೀನಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
thank you.
Thank you.